ಹಾಯ್ ನಮಸ್ಕಾರ, welcome to Tulaja kitchen channel. ಇವತ್ತಿನ ರೆಸಿಪಿ ಗೆಣಸಿನ ಖಾರ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಗೆಣಸಿನ ಖಾರ ಒಬ್ಬಟ್ಟು ರೆಸಿಪಿ ಮಾಡೋಕ್ಕೆ ನಾನಿಲ್ಲಿ ಮೊದಲನೇದಾಗಿ ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಈ ಕಪ್ಪಲ್ಲಿ ನಾನು 3 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. 3-4 ಕಪ್ಪು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟ ಹಾಕ್ಬಿಟ್ಟು ಇದಕ್ಕೆ ನಾವು ಇಲ್ಲಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ನೀಟಾಗಿ ನಮಗೆ ಒಬ್ಬಟ್ಟು ಮಾಡಬೇಕಲ್ವ, ಒಬ್ಬಟ್ಟು ಮಾಡೋಕ್ಕೆ ಒಬ್ಬಟ್ಟಿನ ಹಿಟ್ಟು ಯಾವ ಹದದಲ್ಲಿರುತ್ತೆ ಅದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ಅಷ್ಟು ತೆಳು ಮಾಡೋದು ಬೇಡ, ಸ್ವಲ್ಪ ಚಪಾತಿ ಹಿಟ್ಟಿನಕಿನ್ನ ತೆಳುವಾಗಿ ಒಬ್ಬಟ್ಟು ಹಿಟ್ಟಿನಕಿನ್ನ ಸ್ವಲ್ಪ ಗಟ್ಟಿಯಾಗಿರಬೇಕು. ತುಂಬ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಈ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ. ನೀವು ಹಿಟ್ಟನ್ನು ನಾನಿಲ್ಲಿ ಸ್ವಲ್ಪ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಈ ಹಿಟ್ಟಲ್ಲಿ. ಇಲ್ಲಿ ನಾನು ನೀಟಾಗಿ ಇದನ್ನು ಒಂದು 2 ನಿಮಿಷ ಆದರೂ ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ನೀರು ಹಾಕಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ. ಇವಾಗ ನೋಡಿ, ಒಳ್ಳೆ ಹದದಲ್ಲಿ ನಮಗೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾವು ಕೈಗೆ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಹಿಟ್ಟು ಮೇಲೆ ಹಾಕಿ ಹಿಟ್ಟಿಗೆ ಈ ರೀತಿ ಹಚ್ಬಿಟ್ಟು ಅದನ್ನು ಮುಚ್ಚಿ ಇಟ್ಬಿಡೋಣ. ಒಂದು 5 ನಿಮಿಷ ಅದು ನೆನೀಲಿ. ಅದು ನೆನೆಯೋವರೆಗೂ ನಾವು ಇಲ್ಲಿ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ, ಅಂದರೆ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು 2 ಗೆಣಸನ್ನು ಕಟ್ ಮಾಡಿ 4 ಭಾಗ ಮಾಡಿ ಬೇಯಿಸಿ ಇಟ್ಕೊಂಡಿದ್ದೆ. ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಸ್ಮ್ಯಾಶ್ ಮಾಡೋಣ. ಈ ರೀತಿ ಮಾಡ್ಕೋಬೇಕು. ಇದನ್ನು ಈ ರೀತಿ ಮಾಡ್ಕೊಂಡಾದಮೇಲೆ ಇದಕ್ಕೆ ಮತ್ತೆ ಸ್ವಲ್ಪ ಸ್ವಲ್ಪ ಏನಾದರೂ ಗಂಟು ಉಳ್ಕೊಂಡಿದ್ರೆ ಕೈಯಿಂದ ನೀವು ಈ ರೀತಿ ಎಲ್ಲ ನೀಟಾಗಿ ಹೂರ್ಣ ರೆಡಿ ಮಾಡ್ಕೋತೀವಲ್ಲ, ಆ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು. ಒಂಚೂರು ಗಂಟಿಲ್ದ ಹಾಗೆ ಇದನ್ನು ನೀಟಾಗಿ ಕೈಯಿಂದ ನೀವು ಗಂಟುಗಳನ್ನೆಲ್ಲ ಒಡ್ಕೋಬೇಕು. ನೀವು ಮಿಕ್ಸಿಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಾಡೋದ್ರಿಂದ ನಾನಿಲ್ಲಿ ಮಿಕ್ಸಿಗೆ ಹಾಕ್ತಾಯಿಲ್ಲ, ಹಾಗೆ ಕೈಯಲ್ಲೇ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆ ಮಾಡೋಕ್ಕೆ ನಾನು ಎಣ್ಣೆನ ಕಾಯಕ್ಕೆ ಹಾಕಿದ್ದೀನಿ ಗ್ಯಾಸ್ ಹಟ್ಟಿಸಿ. ಮೊದಲನೇದಾಗಿ ಇಲ್ಲಿ ನಾನು ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಮತ್ತು ಸಬ್ಬಸಿಗೆ ಸೊಪ್ಪು, ಈರುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟೇ ಸಾಕು ನಮಗೆ ಇವಾಗ. ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಮತ್ತೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ನೀಟಾಗಿ ಫ್ರೈ ಆಗಬೇಕು, ಸಾಫ್ಟಾಗೆ ಆಗಬೇಕು ಈರುಳ್ಳಿ. ಆ ರೀತಿ ಈರುಳ್ಳಿನ ಒಂದು 2 ನಿಮಿಷ ಆದರೂ ನೀವು ಚೆನ್ನಾಗಿ ಕೈಯಾಡಿಸಿ ಅದನ್ನು ಸಾಫ್ಟ್ ಆಗೋವರೆಗೂ ನೀಟಾಗಿ ಕೈಯಾಡಿಸಿ ನೀವು ಅದನ್ನು ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಈಗ ಈರುಳ್ಳಿ ಫ್ರೈ ಆದಮೇಲೆ ನಾನು ಹಸಿ ಶುಂಠಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿಲ್ಲ, ಶುಂಠಿ ಮಾತ್ರ ಹಾಕ್ತಾ ಇರೋದು. ಹಾಗೆ ಅದರ ಜೊತೆಗೆ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಮತ್ತು ಹಸಿ ಶುಂಠಿ, ಈರುಳ್ಳಿ ನೀಟಾಗೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕ್ಲೀನಾಗಿ ಫ್ರೈ ಆಗೋವರೆಗೂ ಇದನ್ನು ನೀವು ಮಿಕ್ಸ್ ಮಾಡ್ತಾಯಿರಿ. ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆದಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಗೆಣಸಿಂದು, ಆ ಪೌಡ್ರನ್ನ ಇದರಲ್ಲಿ ಹಾಕೋಬೇಕು. ಅದನ್ನು ಹಾಕ್ಕೊಂಡು ಒಗ್ಗರಣೆಯಲ್ಲಿ ಚೆನ್ನಾಗಿ ಒಂದು ಸತಿ ನೀವು ಮಿಕ್ಸ್ ಮಾಡ್ತಾ ಬನ್ನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆರೆಯುತ್ತೆ, ಹಾಗೆ ಅದು ಸಾಫ್ಟ್ ಆಗ್ತಾ ಬರುತ್ತೆ.
ಇವಾಗ ಕ್ಲೀನಾಗಿ ಸಾಫ್ಟಾಗಿದೆ ನೋಡಿ, ಚೆನ್ನಾಗಿ ಇದನ್ನು ಈ ರೀತಿ ಸಾಫ್ಟ್ ಆದಮೇಲೆ ನಾವು ಇದಕ್ಕೆ ಅರಿಶಿನ ಮತ್ತು ಕಲರ್ಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರು, ಹಾಗೆ ಒಂಚೂರು ಕಸ್ತೂರಿ ಮೆಂತ್ಯನ ಹಾಕ್ಕೊಂಡು ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿ. ಉಪ್ಪು ಹಾಕಿದ್ಮೇಲೆ ಇನ್ನೂ ಸಾಫ್ಟ್ ಆಗುತ್ತೆ. ನಮಗೆ ಹೂರಣ ಯಾವ ರೀತಿ ಇರುತ್ತೆ ನೋಡಿ, ಕರೆಕ್ಟಾಗಿ ಅದೇ ಹದದಲ್ಲಿ ಸಿಗುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಏನಾದರೂ ಗಂಟು ಅಂತ ಅನಿಸಿದ್ರೆ ಸ್ಪೂನ್ ಸಹಾಯದಿಂದ ಆ ರೀತಿ ನೀವು ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಈ ಸ್ಟಫಿಂಗ್ ರೆಡಿ ಆಯಿತು. ಅಂದರೆ ಖಾರ ಒಬ್ಬಟ್ಟು ಮಾಡೋಕ್ಕೆ ಹೂರ್ಣನ ರೆಡಿ ಆಯಿತು. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು. ಈಗ ಇದನ್ನು ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದು ಎತ್ತಿಟ್ಕೊಂಬಿಡೋಣ. ಸ್ವಲ್ಪ ಒಂದು 5 ನಿಮಿಷ ಇದನ್ನು ಹಾಗೆ ತಣ್ಣಗಾಗೋಕ್ಕೆ ಬಿಟ್ಬಿಡಿ. ಇದು ತಣ್ಣಗಾದ್ಮೇಲೆ ನಾವಿಲ್ಲಿ ಉಂಡೆನ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು 5 ನಿಮಿಷ ಬಿಟ್ಟಿದ್ದೆ, ತಣ್ಣಗಾಗಿದೆ. ಈಗ ತಣ್ಣಗಾದ್ಮೇಲೆ ನಾವು ಒಂದು ನಿಂಬೆಹಣ್ಣಿನಷ್ಟು, ನಿಂಬೆಹಣ್ಣಿನ ಗಾತ್ರದಲ್ಲಿ ನಾವು ಈ ರೀತಿ ಉಂಡೆಗಳನ್ನ ಮಾಡಿಟ್ಕೋಬೋದು. ತುಂಬ ದಪ್ಪ ಮಾಡಿಬಿಟ್ರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನಾನು ಯಾವ ರೀತಿ ಮಾಡಬೇಕು ಅಂತ ಮುಂದೆ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಅದೇ ರೀತಿ ನಾನು ಎಲ್ಲನೂ ಉಂಡೆಗಳು ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲವನ್ನು ಆಯಿತು. ಇದು ಲಾಸ್ಟಲ್ಲಿ ನೋಡಿ ಎಷ್ಟು ಉಂಡೆಗಳಾಗಿದೆ ಅಂದರೆ ಇಲ್ಲಿ ನಮಗೆ ಒಂದು 7 ಉಂಡೆಗಳು ನಮಗೆ ಇಲ್ಲಿ ರೆಡಿಯಾಗಿದೆ. ಈ 7 ಉಂಡೆಗಳಲ್ಲಿ ನಾವು ಆರಾಮಾಗಿ ಖಾರ ಒಬ್ಬಟ್ಟನ್ನ ಮಾಡ್ಕೋಬೋದು. ಇಲ್ಲಿ ಕರೆಕ್ಟಾಗಿ ನಮಗೆ 7 ಉಂಡೆ ಬಂದಿದೆಯಲ್ಲ. ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ರೆಡಿ ಆಯಿತು ನಮಗೆ ಖಾರ ಒಬ್ಬಟ್ಟು ಮಾಡೋಕ್ಕೆ ಹೂರ್ಣನ ಈ ರೀತಿ ನಾವು ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀವಿ. ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಳ್ಳೋದ್ರಿಂದ ನಾವು ಬೇಗ ಬೇಗ ಹೋಳಿಗೆನ ಮಾಡ್ಕೋಬೋದು. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ ನೋಡಿ. ಒಂದು 5 ನಿಮಿಷ ಆಯ್ತಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಕೈಗೆ ಮತ್ತೆ ನಾವು ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಈ ರೀತಿ ಹಿಟ್ಟುಗಳನ್ನ ಮತ್ತೆ ಮಿದಿಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು. ಹಿಟ್ಟನ್ನು ಈ ರೀತಿ ಮತ್ತೆ ಇನ್ನೊಂದು ಸತಿ ನೀವು ಕೈಯಿಂದ ಬೆರಳಿಂದ ಒತ್ತಿ ಈ ರೀತಿ ನಾದ್ಕೊಂಡ್ರೆ ಹಿಟ್ಟು ಇನ್ನೂ ಸಾಫ್ಟ್ ಆಗುತ್ತೆ. ಮತ್ತೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಹಿಟ್ಟನ್ನು ಈ ರೀತಿನ ಮಾಡ್ಕೋಬೇಕು. ನೋಡಿ, ಕೈ ಬೆರಳಿಂದ ಸಹಾಯದಿಂದ ಸುತ್ತ ಎಲ್ಲ ಸ್ವಲ್ಪ ತಿಳಿ ಮಾಡಿಕೊಂಡು ಸೆಂಟ್ರಲ್ಲಿ ಸ್ವಲ್ಪ ದಪ್ಪ ಇರಬೇಕು. ನಾವೇನು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹೂರ್ಣ ಹೆಂಗೆ ತುಂಬ್ಕೋತೀವಿ ನೋಡಿ ಒಬ್ಬಟ್ಟು ಮಾಡೋಕ್ಕೆ, ಸೇಮ್ ಅದೇ ಥರನೇ ಮಾಡ್ಕೊಳ್ಳೋದು. ಈ ರೀತಿ ಇದನ್ನು ತುಂಬ್ಕೊಂಬಿಟ್ಟು ನೋಡಿ ರೌಂಡ್ಗಾಗಿ ಮಾಡಿಕೊಂಡು ನಾವು ಇಲ್ಲಿ ಒಂದು ಪೇಪರ್ ಮೇಲೆ ಇದು ಮಾಡುವಂಥದ್ದು. ನೀವು ಬೇಕಂದರೆ ಹಾಗೆ ಕೂಡ ಮಾಡ್ಕೋಬೋದು, ಹಾಗೆ ಹಿಟ್ಟು ಹಚ್ಚಿ ಮಾಡಿಕೊಂಡ್ರೂ ಚೆನ್ನಾಗಿರತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನೊಂದು ಪೇಪರ್ನ ತೊಗೊಂಡಿದ್ದೀನಿ ನೋಡಿ. ಈ ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಈ ರೀತಿ ಪೇಪರ್ಗೆ ಎಣ್ಣೆನ ಹಚ್ಬಿಟ್ಟು ಅದನ್ನು ಇಟ್ಟು ಹೂರಣ ಏನು ತುಂಬ್ಕೊಂಡಿದ್ವಲ್ಲ ಅದನ್ನು ಇಟ್ಬಿಟ್ಟು ನೋಡಿ ಈ ಪೇಪರ್ ಮತ್ತೆ ನಾವು ಅದ್ರ ಮೇಲೆ ಹಾಕಿ ಲಟ್ಟಿಸ್ಬೇಕು. ಕೈಯಿಂದ ಮಾಡ್ಕೊಳ್ಳೋದಕ್ಕಿಂತ ಲಟ್ಟಣಿಗೆಯಿಂದ ನೀವು ಆರಾಮಾಗಿ ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ ಈ ರೀತಿ ಲಟ್ಟಿಸ್ಕೋಬೇಕು ನೀವು. ಮತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಬೇಗವಾಗಿ ನಿಮಗೆ ಒಬ್ಬಟ್ಟು ರೆಡಿಯಾಗುತ್ತೆ. ಖಾರ ಒಬ್ಬಟ್ಟು, ಗೆಣಸಿನ ಖಾರ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಎಷ್ಟು ತಿಳು ಬೇಕೋ ನೋಡಿ ಅಷ್ಟು ತಿಳುವಾಗಿ ನೀವು ಮಾಡ್ಕೋಬೋದು. ತಿಳು ಮಾಡ್ಕೊಂಡಷ್ಟು ರುಚಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಗೆಣಸಿನ ಒಬ್ಬಟ್ಟಾಗಿದ್ದರಿಂದ, ಖಾರ ಒಬ್ಬಟ್ಟಾಗಿದ್ದರಿಂದ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೋಬೇಕು. ಗೆಣಸು ಸ್ವೀಟಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಂತ. ಇದು ಆರಾಮಾಗಿ ನೀವು ಬೆಳಗಿನ ತಿಂಡಿಗಾಗಲಿ ಅಥವಾ ನೈಟ್ ಊಟಕ್ಕಾಗಲಿ ಯಾರಾದರೂ ನೆಂಟರು ಬಂದಾಗ ಕೂಡ ಮಾಡಿಕೊಡ್ಬೋದು. ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಚಪಾತಿ ತಿಂದು ಆಗ ರೈಸ್ಗಳು ತಿಂದು ಆಮೇಲೆ ಮತ್ತು ಚಿತ್ರಾನ್ನ ಈ ಥರದ್ದೆಲ್ಲ ಅಡುಗೆಗಳು ಊಟ ಮಾಡಿ ಮಕ್ಕಳಿಗೆ ಬೇಜಾರಾದಾಗ ನೀವು ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದಕ್ಕೆ ಚಟ್ನಿ ಏನೂ ಬೇಕಾಗಲ್ಲ. ಬೇಕಂದರೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ಬೋದು, ಅಥವಾ ನಿಮ್ಗೆ ಚಟ್ನಿ ಬೇಕಂದರೆ ಕಾಯಿ ಚಟ್ನಿ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕೂಡ ಮಾಡಿಕೊಂಡು ತಿನ್ಬೋದು. ಇವಾಗ ನೋಡಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಕಡೆ ಬೇಯಿಸ್ಕೊಂಡು ಮತ್ತೆ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಇದು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ ಇದು ರುಚಿ ಎಷ್ಟು ಅದ್ಭುತವಾಗಿರುತ್ತೆ ಅಂತ. ಈಗ ಎರಡು ಕಡೆನೂ ಈ ರೀತಿ ಕಲರ್ಫುಲ್ಲಾಗಿ ನಾವು ಬೇಯಿಸ್ಕೊಂಡಿದ್ದಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ನೀವು ಆ ಕಡೆ ಈ ಕಡೆ ಸ್ವಲ್ಪ ಈ ರೀತಿ ತಿರುಗಿಸ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ಬರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ಮೇಲೆ ಗರಿ ಗರಿಯಾಗಿರುತ್ತೆ, ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಮತ್ತೆ ಇನ್ನೊಂದು ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಹೂರಣ ಯಾವ ರೀತಿ ತುಂಬ್ಕೋತೀವೋ ಅದೇ ರೀತಿನ ಅದನ್ನು ತುಂಬ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಬೇಗನೆ ಆಗುತ್ತೆ. ಇಲ್ಲ ಅಂದರೆ ನೀವು ಉಂಡೆಗಳು ಯಾವ ರೀತಿ ಮಾಡಿ ಇಟ್ಕೊಂಡಿದ್ದೀರ ನೋಡಿ, ಅದೇ ರೀತಿ ಇದನ್ನು ಕೂಡ ನೀವು ತುಂಬಿ ಇಟ್ಕೊಂಡ್ರೆ ಆರಾಮಾಗಿ ಬೇಗ ಬೇಗ ಲಟ್ಟಿಸ್ಬೋದು. ನೀವು ಎಷ್ಟು ಬೇಕಾದರೂ ಒಬ್ಬಟ್ಟು ಈ ರೀತಿ ನೀವು ಮಾಡ್ಕೋಬೋದು. ಫಂಕ್ಷನ್ಗಳಲ್ಲಿ ಈ ರೀತಿ ಮಾಡಿದ್ರೆ ಒಂದು ಸ್ಪೆಷಲ್ ಆಗಿರುತ್ತೆ ಊಟಕ್ಕೆ, ಹಾಗೆ ಮತ್ತೆ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ನೋಡಿ ಇನ್ನೊಂದು ನಾನು ಒಬ್ಬಟ್ಟು ರೆಡಿ ಮಾಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಈ ರೀತಿ ನೀವು ಮಾಡ್ಬೋದು. ಇವಾಗ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಸುತ್ತ ಎಣ್ಣೆ ಬಿಟ್ಕೊಂಡು ಹಾಗೆ ಅದನ್ನು ಒಂದು ಸೈಡು ಬೆಂದ ಮೇಲೆ ಮತ್ತೆ ಇನ್ನೊಂದು ಸೈಡು ನಾವು ತಿರುಗಿಸ್ಕೋಬೇಕು. ತುಂಬ ಬೇಗನೆ ಆಗೋಗ್ಬಿಡುತ್ತೆ ಇದು, ಫಟಾಫಟ್ ಅಂತ. ನನಗಂತೂ ತುಂಬ ಬೇಗ ಆಗೋಯ್ತಿದು, ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯಲ್ಲೆಲ್ಲರಿಗೂ ತುಂಬಾ ಇಷ್ಟ ಆಯಿತು. ನೀವು ಫಂಕ್ಷನ್ಗಳಲ್ಲಿ ಒಂದು ಸತಿ ಟ್ರೈ ಮಾಡಿ, ಚಿಕ್ಕ ಚಿಕ್ಕ ಫಂಕ್ಷನ್ ಮಾಡುವಾಗ ಅಥವಾ ದೊಡ್ಡ ಫಂಕ್ಷನ್ ಮಾಡ್ಬೋದು, ಇದು ಒಂದು ಸತಿ ಟ್ರೈ ಮಾಡಿ. ತುಂಬ ಟ್ರೆಂಡ್ ಅಂತಲೇ ಹೇಳ್ಬೋದು ಈಗ ಫಂಕ್ಷನ್ಗಳಲ್ಲಿ ಈ ರೀತಿ ಮಾಡಿಬಿಟ್ರೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಗರಿ ಗರಿಯಾಗಿ ಬಂದಿದೆ. ಮತ್ತು ನಾನು ತುಂಬ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಚಪಾತಿ ಥರ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಒಳಗಡೆ ಸಾಫ್ಟಾಗಿ ಮೇಲೆ ಗರಿ ಗರಿಯಾಗಿ ಸಖತ್ತಾಗಿ ಬಂದಿದೆ. ಇವಾಗ ನೋಡಿ ಎಲ್ಲನೂ ನಾನು ಅದೇ ರೀತಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮನ್ನಾಗೆ ತೋರಿಸ್ಬೇಕು ಅಂತ ನಾನು ಸ್ವಲ್ಪ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದು ಸಾಫ್ಟಾಗಿ ಕೂಡ ಇದೆ, ಮತ್ತು ಗರಿಗೆ ತಿನ್ನಬೇಕಾದ್ರೆ ಗರಿ ಗರಿಯಾಗಿ ಅನಿಸುತ್ತೆ. ಹಾಗೆ ನೋಡಿ ಎಷ್ಟು ತೆಳುವಾಗಿ ಮಾಡಿದ್ದೀನಿ ಅಂತ, ಇನ್ನೂ ತೆಳು ಮಾಡ್ಕೋಬೋದು ಇದು. ಹಾಗೆ ಸ್ವಲ್ಪ ಸಾಫ್ಟಾಗಿ ಕೂಡ ಇದೆ ಇದು. ಮಕ್ಕಳಿಗೆ ಆರಾಮಾಗಿ ನೀವು ಲಂಚ್ ಬಾಕ್ಸಿಗೆ ಇದನ್ನು ಹಾಕಿ ಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.